S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಮಹಿಳಾ ವೈದ್ಯರ ಸೇವೆ ಅನನ್ಯ, ಡಾಕ್ಟರ್ ನಾಗರಾಜ್ ಕಾಟ್ವಾ. ವಿಶ್ವ ಕ್ಯಾನ್ಸರ್ ದಿನಾಚರಣೆಯ ಕಾರ್ಯಾಗಾರ. ಎಲೆಮರೆಕಾಯಿ ಪ್ರತಿಭೆಗಳನ್ನು ಗುರುತಿಸುವ ಕೆಲಸ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡುತ್ತಿದೆ, ದೇವೇಂದ್ರಮ್ಮ. ಒಳಬಳ್ಳಾರಿ ಗಿಣಿವಾರ ಡೆಂಗ್ಯೂ ನಿಯಂತ್ರಣಕ್ಕಾಗಿ ಜನರಲ್ಲಿ ಜಾಗೃತಿ. ಹೆತ್ತವರು ಮಕ್ಕಳಿಗೆ ಸಂಸ್ಕೃತಿ, ಸಂಸ್ಕಾರ, ಪೂಜನೀಯ ಭಾವನೆ ಕಲಿಸಬೇಕು, ವೆಂಕಟೇಶ್ ನಾಯಕ್ ರಾಗಲಪರ್ವಿ. ವಾರ್ತೆಗಳ ವಿವರ. ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಮಹಿಳಾ ವೈದ್ಯರ ಸೇವೆ ಅನನ್ಯವಾಗಿದೆ ಎಂದು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಯಾದ ಡಾಕ್ಟರ್ ನಾಗರಾಜ್ ಕಾಟ್ವಾ ಹೇಳಿದರು.
ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಸನ್ರೈಸ್ ಕಾಲೇಜ್ ಹಾಗೂ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಮಹಿಳಾ ವೈದ್ಯರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಹಿಳಾ ವೈದ್ಯರುಗಳನ್ನು ಸನ್ಮಾನ ಮಾಡಿ ಮಾತನಾಡಿದರು. ಮನೆಯಲ್ಲಿ ಸಂಸಾರದ ಜಂಜಾಟ ನಿಭಾಯಿಸುವ ಜೊತೆಗೆ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಸಕಾಲಕ್ಕೆ ವೈದ್ಯಕೀಯ ಸೇವೆ ನೀಡುವ ಮೂಲಕ ಮಹಿಳಾ ವೈದ್ಯರುಗಳು ಪುರುಷರ ವೈದ್ಯರ ಸಮನಾಗಿ ಕರ್ತವ್ಯ ನಿರ್ವಹಿಸುತ್ತಿರುವುದು ಶ್ಲಾಘನೀಯ ಎಂದರು. ಮಹಿಳೆ ಸೋದರಿಯಾಗಿ, ಮಡದಿಯಾಗಿ, ಸೊಸೆಯಾಗಿ, ತಾಯಿಯಾಗಿ ಮನೆಯಲ್ಲಿ ಕೆಲಸ ಮಾಡುವುದಕ್ಕೆ ಸೀಮಿತವಾದ ಕಾಲವಾಗಿತ್ತು. ಈಗ ವಿದ್ಯಾಭ್ಯಾಸ ಮಾಡುವ ಮೂಲಕ ಎಲ್ಲ ರಂಗಗಳಲ್ಲಿ ಪುರುಷರ ಸರಿಸಮನಾಗಿ ಕೆಲಸ ಮಾಡುತ್ತಾ ಮಹಿಳೆಯರು ಯಾವುದರಲ್ಲಿ ಹಿಂದೆ ಬಿದ್ದಿಲ್ಲ ಎನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ. ಇಂದು ಅಂಥ ಮಹಿಳಾ ವೈದ್ಯರ ದಿನಾಚರಣೆಯನ್ನು ಆಚರಣೆಯನ್ನು ದೇಶಾದ್ಯಂತ ಆಚರಣೆ ಮಾಡುತ್ತಿದೆ ಮಾಡಲಾಗುತ್ತಿದೆ ಎಂದರು. Doctor Konika Nagaraj Katwa, doctor Vinita Patil, doctor Shruti, doctor Gayatri, doctor Eeramma, doctor Pooja ಇವರನ್ನು ಆಸ್ಪತ್ರೆಯ ಸಿಬ್ಬಂದಿಗಳು ಹಾಗೂ ಸನ್ರೈಸ್ ಕಾಲೇಜ್ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ರೈಸ್ ಕಾಲೇಜ್ ಪ್ರಾಚಾರ್ಯ ಸಿರಿಲ್ ಹಾಗೂ ವಿದ್ಯಾರ್ಥಿಗಳು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಸಾಂಕ್ರಾಮಿಕವಲ್ಲದ ರೋಗಗಳು ಹರಡದಂತೆ ತಡೆಗಟ್ಟುವ ಹಾಗೂ ನಿಯಂತ್ರಣ ಮಾಡುವ ಕುರಿತು ಆರೋಗ್ಯ ಇಲಾಖೆಯಿಂದ ಕಾರ್ಯಾಗಾರ ಮಾಡಲಾಗುತ್ತಿದ್ದು, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳ ಜೊತೆ ಸಾರ್ವಜನಿಕರು ಸಹ ಕೈ ಜೋಡಿಸುವ ಮೂಲಕ ರೋಗ ಹರಡದಂತೆ ತಡೆಗಟ್ಟಬೇಕೆಂದು ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳಾದ ಡಾಕ್ಟರ್ ಗಣೇಶ್ ಹೇಳಿದರು.
ಖಾಸಗಿ ಹೋಟೆಲ್ನಲ್ಲಿ ಇಂದು ಹಮ್ಮಿಕೊಂಡಿದ್ದ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಹಾಗೂ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಾಂಕ್ರಾಮಿಕವಲ್ಲದ ರೋಗಗಳ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣಕ್ಕಾಗಿ ರಾಷ್ಟ್ರೀಯ ಕಾರ್ಯಕ್ರಮ ಮಾಡುವ ಮೂಲಕ ಜನರ ಆರೋಗ್ಯ ಕಾಪಾಡುವುದು ಎಂದರು.
ತಂಬಾಕು ಸೇವನೆಯಿಂದ ಆರೋಗ್ಯ ಹಾಳಾಗುವ ಜೊತೆಗೆ ಕುಟುಂಬದಲ್ಲಿ ಕಲಹ ಉಂಟಾಗಿ ನೆಮ್ಮದಿ ಹದಗೆಡುವುದು. ಆದ್ದರಿಂದ ತಂಬಾಕು ಸೇವನೆ ಮಾಡದಂತೆ ಸಾರ್ವಜನಿಕರಲ್ಲಿ ಅವರು ಮನವಿ ಮಾಡಿಕೊಂಡರು. ತಾಲೂಕಾ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಅಯ್ಯನಗೌಡ, ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನಾಗರಾಜ್ ಕಾಟ್ವಾ, ಜಿಲ್ಲಾ ತಂಡ ಮತ್ತು ತಾಲೂಕು ತಂಡ, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ಪಿಎಚ್ಸಿಒಗಳು, ಸಿಎಚ್ ಸಿಬ್ಬಂದಿಗಳು ತರಬೇತಿ ಕಾರ್ಯಾಗಾರದಲ್ಲಿ ಹಾಜರಿದ್ದರು.
ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ದತ್ತಿಯ ವೃತ್ತಿಗಾಗಿ ಬಿ ಎಂ ಶ್ರೀಕಂಠಯ್ಯನವರು ಮೊಟ್ಟ ಮೊದಲ ಬಾರಿಗೆ ಒಂದು ಸಾವಿರ ದೇಣಿಗೆ ನೀಡುವುದರ ಮೂಲಕ ಜಾರಿಗೆ ತಂದರು. ತದನಂತರ ಪರಿಷತ್ತಿನ ಸದಸ್ಯರೆಲ್ಲ ಸೇರಿ ಚಂದ ವಸೂಲಿ ಮಾಡಿ ದತ್ತಿ ಕಾರ್ಯಕ್ರಮಗಳಲ್ಲಿ ಕಣ್ಣಿಗೆ ಕಾಣದ ಹಾಗೆ ಎಲೆಮರೆಕಾಯಿಯಂತಿರುವ ಪ್ರತಿಭೆಗಳನ್ನು ಹುಡುಕಿ ಹೊರತರುವ ಕೆಲಸ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡುತ್ತಾ ಬಂದಿದೆ ಎಂದು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಟ್ರಾಫಿಕ್ ಕಂಟ್ರೋಲರ್ ಆದ ದೇವೇಂದ್ರಮ್ಮ ಹೇಳಿದರು.
ಸಾಹಿತ್ಯ ಪರಿಷತ್ತು ಜಿಲ್ಲಾ ಮತ್ತು ತಾಲೂಕು ಘಟಕದ ಸಂಯುಕ್ತ ಆಶ್ರಯದಲ್ಲಿ ನಗರದ ಮಹಬೂಬ ಕಾಲೋನಿಯ ಸರ್ಕಾರಿ ವೃತ್ತಿಪರ ಮೆಟ್ರಿಕ್ ನಂತರ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ದತ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಲಾಯಿತು. ರಾಗಲಪರ್ವಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಯುಷ್ ವೈದ್ಯಾಧಿಕಾರಿ ಶ್ವೇತಾಂಬರಿ ಮಾತನಾಡಿ, ಪ್ರತಿದಿನವೂ ಸಮತೋಲಯ ಸಮತೋಲಿತ ಆಹಾರ ಸೇವನೆ, ವ್ಯಾಯಾಮ, ಯೋಗ ಮಾಡಬೇಕು. ದೈಹಿಕ ಬೆಳವಣಿಗೆಗಾಗಿ ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು. ಸ್ವಚ್ಛತೆಯಿಂದ ಸ್ವಾಸ್ಥ್ಯತೆ ಆರೋಗ್ಯ ಕಾಪಾಡಿಕೊಳ್ಳಬೇಕು. ಜಂತೆ ಹುಳು ತಡೆಗಟ್ಟುವ ಸ್ವಚ್ಛತೆಗಾಗಿ ಕೈ ತೊಳೆದುಕೊಳ್ಳಬೇಕೆಂದು ಮಹಿಳೆ ಮತ್ತು ಆರೋಗ್ಯ ಮಹಿಳೆ ಮತ್ತು ಆರೋಗ್ಯ ಮತ್ತು ಬಂಜೆತನ ಕುರಿತು ವಿಷಯ ಮಂಡನೆ ಮಾಡಿದರು. ಲಕ್ಷ್ಮೀ ನರಸಮ್ಮ ವೆಂಕಟರತ್ನಮ್ಮ ಇಡಪಗುಂಟಿ ಸ್ಮಾರಕ ದತ್ತಿ, ದಿವಂಗತ ವೀರಬಸಪ್ಪ ಮಡಿವಾಳಪ್ಪ ಕುಬಸದ ಸ್ಮಾರಕ ದತ್ತಿ, ಡಾಕ್ಟರ್ ಅಕ್ಕಮಹಾದೇವಿ ಪಾಟೀಲ್ ಸ್ಮಾರಕ ದತ್ತಿ, ಪಾರ್ವತಮ್ಮ ಬಸಪ್ಪ ತುಕ್ಕಾಯಿ ಸ್ಮಾರಕ ದತ್ತಿ ದಾನಿಗಳಾದ ವೈ ರಾಧಾ ನರೇಂದ್ರನಾಥ, ಡಾಕ್ಟರ್ ಜಗದೀಶ್ ಮಾದಿನೂರ್, ಬಸಮ್ಮ ಸಂಗಮೇಶ ತಾಳಿಕೋಟೆ, ದಿವಂಗತ ನಾಗಪ್ಪ ಪಾರ್ವತಿ ನಿಲಯ ಹೆಸರಿನಲ್ಲಿ ದತ್ತಿ ದಾನಿಗಳಾಗಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಸಾಪ ತಾಲೂಕು ಅಧ್ಯಕ್ಷರಾದ ಪಂಪಾಯಸ್ವಾಮಿ ಸಾಲಮಠ ಅಂತರಗಂಗೆ ವಹಿಸಿಕೊಂಡಿದ್ದರು. ವಿಜಯಲಕ್ಷ್ಮಿ ವೀರೇಶಪ್ಪ ಮಸ್ಕಿ, ಲಕ್ಷ್ಮೀಬಾಯಿ ವಾರ್ಡನ್, ಗಿರಿಜಾ ಜೂರಡ್ಡಿ, ಶರಣಮ್ಮ ಸೋಮಶೇಖರಗೌಡ ಹೊಸಳ್ಳಿ, ಶಿಕ್ಷಕಿ ಕಾವ್ಯಪ್ರಸಾದ್, ಆಂಜನೇಯ ಶ್ರೇಷ್ಠಿ ಜವಳಗೆರ, ನಾಗರಾಜ್ ಬಗ್ಗೂರ್ ಸಿಂಗಾಪುರ್, ಪತ್ರಕರ್ತರಾದ ಅಂಬಣ್ಣ ಸಾಸಲಮರಿ, ಎಸ್ ವೀರೇಶ್ ಭಾಗವಹಿಸಿದರು. ವಿದ್ಯಾರ್ಥಿ ನಿಲಯದ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಆ ಉಪನ್ಯಾಸವನ್ನು ಅಥವಾ ದತ್ತಿ ದಾನಿ ಕಾರ್ಯಕ್ರಮವನ್ನು ಮಾಡುತ್ತಾರೆ. ಈ ದತ್ತಿ ದಾನಿ ಇದು ಪರಿಷತ್ತಿಗೆ ಮೊದಲು ಇರಲಿಲ್ಲ. ಮೊಟ್ಟ ಮೊದಲಿಗೆ ಬಿ ಎಂ ಶ್ರೀಕಂಠಯ್ಯನ ಕಂಠಯ್ಯನವರು ತಮ್ಮ ಒಂದು ಸಾವಿರ ರೂಪಾಯಿ ದೇಣಿಗೆ ನೀಡುವುದರ ಮೂಲಕ ಅದನ್ನು ಜಾರಿಗೆ ತಂದರು.
ಮೊದಮೊದಲು ಎಲ್ಲ ಸಂಘ ಸಂಸ್ಥೆಗಳವರು ಅಥವಾ ಸದಸ್ಯರು ಸೇರಿ ಚಂದ ವಸೂಲಿ ಮಾಡಿ ಈ ದತ್ತಿ ಈ ಕಾ ಪರಿಷತ್ತಿನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದರು. ತದನಂತರ ದತ್ತಿದಾನಿಗಳು ನೀಡಿದ ಹಣದಲ್ಲಿ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದರು.
ಇನ್ನು ಮತ್ತೆ ಕಾರಣಗಳಲ್ಲಿ ಅಂತಂದ್ರೆ ಇವು ಫಿಸಿಕಲ್ ಗರ್ಭಕೋಶದ ತೊಂದರೆ ಇರ್ಬೋದು, ಗರ್ಭನಾಳದ ತೊಂದರೆ ಇರ್ಬೋದು, ಇವೆಲ್ಲ ಏನಂದ್ರೆ ಸ್ಟ್ರಕ್ಚರಲ್ ಅಂತ ಹೇಳ್ತೀವಿ. ಗರ್ಭಕೋಶದ ಅಂದ್ರೆ ಅದರಲ್ಲಿ ಗಡ್ಡೆಗಳಿರ್ಬೋದು, ಈ ಥರ ಏನಾದರೂ ತೊಂದರೆಗಳಿರ್ತಾವಲ್ಲ ಅವು ಗರ್ಭಕೋಶದ ತೊಂದರೆಗಳು. ಗರ್ಭನಾಳದ ಮೆಟೋಸಿಸ್ ಅಂದ್ಬಿಟ್ಟು ಅಂದ್ರೆ ಪೈಪ್ ಏನಾದರೂ ದಪ್ಪ ಇದೆನಾ ಏನೋ ಅಂತಂದ್ಬಿಟ್ಟು ಅವು ಆ, ನಾಳದ ತೊಂದರೆಗಳು. ಆಮೇಲೆ ಮೇನ್ಲಿ ಅಂಡಾಣುವಿನ ತೊಂದರೆಗಳು, ಅಂಡಾಣು ಉತ್ಪತ್ತಿ ಆಗುವಲ್ಲಿ ತೊಂದರೆಗಳು. ಅಂಡಾಣು ಉತ್ಪತ್ತಿ ಆಗಲು ತೊಂದರೆ ಯಾವ ಬರ್ಬೋದು ಅಂತಂದ್ರೆ ಹಾರ್ಮೋನ್ಸ್ ಇರ್ಬೋದು, ಹಾರ್ಮೋನ್ ಇಂಬ್ಯಾಲೆನ್ಸ್ ಇರ್ಬೋದು, eating disorder, substance disorder. Substance disorder ಅಂದರೆ ನಾನು ನಿಮ್ಗೆ ಹೇಳಿದೆ ಹದಿಹರೆಯದಲ್ಲಿನೇ ದುಶ್ಚಟ ವ್ಯಸನ ಅಂತ ಅಂದ್ಬಿಟ್ಟು ಇದು ಇದರಲ್ಲೂ ಬರ್ತೈತೆ. ಈ ಸಬ್ಸ್ಟೆನ್ಸ್ ಡಿಸಾರ್ಡರ್ ಅಂದರೆ ಈ ಕೆಲವೊಬ್ರು ಡ್ರಗ್ಸಿಗೆ ಅಡಿಕ್ಟ್ ಆಗಿರ್ತಾರೆ, ಅಂಥವು ಸಬ್ಸ್ಟೆನ್ಸ್ ಡಿಸಾರ್ಡರ್ಸ್ ಅಂದರೆ ಇದ್ರಲ್ಲಿ ಬರುತ್ತೆ.
ಡೆಂಗ್ಯೂ ಜ್ವರ ಹಾಗೂ ನಿಯಂತ್ರಣ ಮಾಡುವ ಬಗ್ಗೆ ಸಾರ್ವಜನಿಕರಲ್ಲಿ ಆರೋಗ್ಯ ಇಲಾಖೆಯ ವತಿಯಿಂದ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಮಾಡಲಾಯಿತು.
ಮಟ್ಟದ ಡೆಂಗು ನಿಯಂತ್ರಣ ಕಾರ್ಯಕ್ರಮವನ್ನು ಬಾದರ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಬಾದರ್ಲಿ ಉಪಕೇಂದ್ರದ ವ್ಯಾಪ್ತಿಗೆ ಬರುವ ಗಿಣಿವಾರ ಹಾಗೂ ಒಳಬಳ್ಳಾರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಡೆಂಗು ಜ್ವರ ಕುರಿತು ಜಿಲ್ಲಾ ಮಟ್ಟದ ಹಿರಿಯ ಆರೋಗ್ಯ ನಿರೀಕ್ಷಕರಾದ ಶರಣಬಸವ ಪಾಟೀಲ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಪ್ರತಿ ವರ್ಷದ ಜುಲೈಯಿಂದ ಡಿಸೆಂಬರ್ ಮಾಹೆವರೆಗೆ ವಿಶೇಷವಾಗಿ ರಾಷ್ಟ್ರೀಯ ಡೆಂಗು ಮಾಸಾಚರಣೆ ಮಾಡುವುದರೊಂದಿಗೆ ಸಾರ್ವಜನಿಕರಿಗೆ ಡೆಂಗು ಕುರಿತು ವ್ಯಾಪಕ ಪ್ರಚಾರದೊಂದಿಗೆ ಜನಜಾಗೃತಿ ಮೂಡಿಸುವ ಸದುದ್ದೇಶದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಮನುಕುಲವನ್ನು ಆಗಾಗ ಬೆಚ್ಚಿ ಬೀಳಿಸುವ ಡೆಂಗ್ಯೂ, ಚಿಕನ್ಗುನ್ಯಾ, ಮಲೇರಿಯಾ, ಮೆದುಳು ಜ್ವರ, ಆನೆಕಾಲು ರೋಗಗಳು ಸೊಳ್ಳೆಗಳಿಂದ ಹರಡುವ ರೋಗಗಳಾಗಿದ್ದು, ನಾವು ಅನುಸರಿಸುವ ಕೆಲವು ನೀರು ತುಂಬುವ ವಿಧಾನಗಳಿಂದ ತಪ್ಪುಗಳಿಂದ ಹುಟ್ಟುತ್ತವೆ. ರೋಗವು ಸೂಕ್ತ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ತೆಗೆದುಕೊಳ್ಳದಿದ್ದರೆ ಜೀವಹಾನಿ ಆಗಬಹುದು. ಇದರಿಂದ ರಕ್ಷಣೆ ಎಂದರೆ ಸೊಳ್ಳೆಗಳ ನಿಯಂತ್ರಣವೊಂದೇ ಸೂಕ್ತ ದಾರಿ ಎಂದರು. ಈ ರೋಗವು ಈಡಿಸ್ ಈಜಿಪ್ಟ್ ಎಂಬ ಜಾತಿಯ ಹಗಲು ಹೊತ್ತಿನಲ್ಲಿ ಹೆಚ್ಚಿಗೆ ಹಚ್ಚುವ ಮತ್ತು ಸ್ವಚ್ಛ ನೀರಿನಲ್ಲಿ ಬೆಳೆಯುವ ಸೊಳ್ಳೆಯಿಂದ ಹರಡುವ ರೋಗವಾಗಿದ್ದು, ಇದನ್ನು ಪ್ರಾಥಮಿಕ ಹಂತದಿಂದ ಸರಿಯಾದ ಚಿಕಿತ್ಸೆ ನೀಡಿ ಅವಶ್ಯಕತೆಗೆ ಅನುಗುಣವಾಗಿ ಐವಿ ದ್ರಾವಣದೊಂದಿಗೆ ಉಪಚಾರ ಮಾಡಿದರೆ ಮಾತ್ರ ಪ್ರಾಣಾಪಾಯದಿಂದ ಪಾರಾಗಬಹುದೆಂದು ಹೇಳಿದರು. ಡೆಂಗು ರೋಗಕ್ಕೆ ಯಾವುದೇ ವಿಶೇಷ ಚಿಕಿತ್ಸೆ ಇರುವುದಿಲ್ಲ. ಈ ರೋಗದ ಹತೋಟಿಗಾಗಿ ಡೆಂಗು ರೋಗವು ಒಬ್ಬರಿಂದ ಒಬ್ಬರಿಗೆ ಹರಡುವ ಸಾಂಕ್ರಾಮಿಕ ರೋಗವಾಗಿದ್ದು, ಈ ರೋಗದ ನಿರ್ದಿಷ್ಟ ಚಿಕಿತ್ಸೆ ಇಲ್ಲ. ಇದನ್ನು ಗುಣ ಇದರ ಗುಣಲಕ್ಷಣ ಮೇಲೆ ಮತ್ತು ರಕ್ತ ಸಂಗ್ರಹಣೆ ಮತ್ತು ಪರೀಕ್ಷೆಯಿಂದ ನಿಯಂತ್ರಣ ಮಾಡಲು ಸಾಧ್ಯ ಎಂದು ತಾಲೂಕಾ ಮೇಲ್ವಿಚಾರಕರಾದ ಎಫ್ ಎ ಅಣಗಿ ಹೇಳಿದರು. ಆರೋಗ್ಯ ಸಿಬ್ಬಂದಿಗಳಾದ ದೇವರಾಜ್, ಅಮಲಯ್ಯ, ಎಚ್ I O ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಈಡಿಸ್ ಜಾತಿಯ ಸೊಳ್ಳೆ ಅದಾವ, ಆದ್ರೆ ಕಚ್ಚಿಬಿಟ್ಟವ ಅಂತೇಳಿ. ಕಚ್ಚಿಬಿಟ್ರೆ ಜ್ವರ ಬರಲ್ಲ.
ಯಾರಾದ್ರೂ ಸೋಂಕಿತ ಡೆಂಗು ಸೋಂಕಿತ ಮನುಷ್ಯ ಏನಾದ್ರೂ ಇದ್ರೆ ಅವನು ಮ ಅವನ ದೇಹದೊಳಗ ಅವನ ರಕ್ತದ ಒಳಗಡೆ ಏನಾದ್ರೂ ಡೆಂಗುವಿನ ಅಂಶ ಇದ್ರೆ ಅಂತ ಮನುಷ್ಯನ ರಕ್ತ ಹೀರ್ಕೊಂಡು ಸೊಳ್ಳೆಗಳು ಏನ್ ಮಾಡ್ತಾವ, ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಹರಡ್ತವೆ. ಹಾಗಾಗಿ ನಾವೇನ್ ಮಾಡಬೇಕು, ಸೊಳ್ಳೆಗಳಿಂದ ರಕ್ಷಣೆ ಪಡಿಬೇಕಾದ್ರೆ ಅವೆಲ್ಲ ಪರಿಕರಗಳನ್ನು ವಾರದಾಗ ಎರಡು ಸಲ ತಿಕ್ಕಿ ತೊಳೆದು ತುಂಬಿ ಮುಚ್ಚಿಡ್ಬೇಕು. ಮುಚ್ಚಿಡೋದ್ರಿಂದ ಸೊಳ್ಳೆಗಳಲ್ಲೇ ನಿಯಂತ್ರಣಕ್ಕೆ ಆಗ್ತವ, ಬಂದಲ್ಲೇ ತತ್ತಿ ಇಡಲ್ಲ, ಮರಿ ಎಬ್ಸಲ್ಲ. ಎರಡನೇದ್ದೇನು, ಯಾವಾಗಾರ ಮಲ್ಕೊಳ್ಳಿ, ಸೊಳ್ಳೆ ಪರದೆ ಕಟ್ಕೊಂಡು ಮಲ್ಕೋಬೇಕು.
ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಕರ್ನಾಟಕ ಸರ್ಕಾರದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆ ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯಮ ಆಶ್ರಮದಲ್ಲಿ ನಂದಿನಿ ಕೇಶವ ನಾಯಕ ಇವರ ಕುಟುಂಬದಿಂದ ಹೆತ್ತವರ ಹೆಮ್ಮೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು.
ಅವರ ಜನ್ಮದಿನದ ಪ್ರಯುಕ್ತ ಹಾಗೂ ಯಾದಗಿರಿ ಸರ್ಕಾರಿ ಮಹಾವಿದ್ಯಾಲಯದ ಎಂಎಸ್ಡಬ್ಲ್ಯೂ ವಿದ್ಯಾರ್ಥಿಗಳಿಗೆ ತರಬೇತಿ ಪ್ರಮಾಣಪತ್ರ ವಿತರಣೆ ಮತ್ತು ಮಹಾಪ್ರಸಾದ ಸೇವೆ ಅರ್ಥಪೂರ್ಣವಾಗಿ ನೆರವೇರಿತು. ನಂದಿನಿ ಕೇಶವನಾಯಕ ದಂಪತಿಗಳನ್ನು ಆಶ್ರಮದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂದಿನಿ ಕೇಶವನಾಯಕ ಕುಟುಂಬದಿಂದ ಆಶ್ರಮದ ಮುಖ್ಯಸ್ಥರಾದ ಸುಜಾತ, ಡಾಕ್ಟರ್ ಚನ್ನಬಸವಸ್ವಾಮಿ ದಂಪತಿಗಳನ್ನು ನಂದಿನಿ ಕೇಶವನಾಯಕ ಅವರ ಕುಟುಂಬದಿಂದ ಸನ್ಮಾನಿಸಿ ಆಶ್ರಮಕ್ಕೆ ಐದು ಸಾವಿರ ರೂಪಾಯಿ ಧನಸಹಾಯ ಮಾಡಿ ಮಾನವೀಯತೆ ಮೆರೆದರು. K P C C S T cell ಪ್ರಧಾನ ಕಾರ್ಯದರ್ಶಿಗಳಾದ ವೆಂಕಟೇಶ್ ನಾಯಕ ರಾಗಲಪರ್ವಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಹೆತ್ತವರು ಮಕ್ಕಳಲ್ಲಿ ಸಾಂಸ್ಕೃತಿಕ ಸಂಸ್ಕಾರದ ಜೊತೆಗೆ ಪೂಜನೀಯ ಭಾವನೆ ಬಿತ್ತಬೇಕು. ಭಾರತೀಯ ಕರುಣಾಮಯಿ ಸಂಸ್ಕೃತಿಗಳಲ್ಲಿ ಸಂಬಂಧಗಳಿಗೆ, ಸ್ನೇಹಕ್ಕೆ ವಿಶೇಷ ಅರ್ಥವಿದೆ ಎಂದರು. ಯಾದಗಿರಿ ಸರ್ಕಾರಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಾದ ಮಹಾಲಕ್ಷ್ಮಿ, ದಿವ್ಯ, ಸೃಷ್ಟಿ ಇವರಿಗೆ ತರಬೇತಿ ಪ್ರಮಾಣಪತ್ರ ವಿತರಿಸಲಾಯಿತು. ಗಾನಶ್ರೀ ಕೇಶವನಾಯಕ, ಲಕ್ಷ್ಮೀದೇವಿ, ವನಜಾಕ್ಷಿ, ವಿರೂಪಣ್ಣ ದೊಡ್ಮನಿ, ಮಹಾಲಕ್ಷ್ಮಿ, the Venkobba Nayak Dodmani, Eeramma, Shekharappa Dodmani, Shailaja ಹಾಗೂ ಆಶ್ರಮದ ಸಿಬ್ಬಂದಿಗಳಾದ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ, ಸುಜಾತ ಹಿರೇಮಠ, ಗೀತಾ ಕುಲಕರ್ಣಿ, ಅಮರೇಶ್, ಸಿದ್ದಯ್ಯ ಸ್ವಾಮಿ, ಮರಿಯಪ್ಪ, ಶರಣಮ್ಮ ಸೇರಿದಂತೆ ಹಿರಿಯ ವೃದ್ಧರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಕರ್ನಾಟಕ ಸರ್ಕಾರ ಮೊನ್ನೆ ತಾನೇ ಒಂದು ಪ್ರಶಸ್ತಿ ಕೂಡ ಅವಾರ್ಡ್ ಘೋಷಣೆ ಮಾಡಿ ಅವರಿಗೆ ಅವಾರ್ಡ್ ಕೂಡ ನೀಡ್ತಿ, ರಾಷ್ಟ್ರೀಯ ಏನು ರಾಜ್ಯ ಮಟ್ಟದ ಪ್ರಶಸ್ತಿ ಇದು. ನಾವು ಮತ್ತೆ ಬಸನಗೌಡರು ಅದು ಮುಖ್ಯಮಂತ್ರಿವರೆಗೆ ಹೋಗ್ತಕ್ಕಂಥ ಒಂದು ಆ, ಪ್ರಶಸ್ತಿ ಅವರು ಕೂಡ ಸನ್ಮಾನ ಮಾಡಿ ಅವತ್ತು ಅವ್ರನ್ನೆಲ್ಲ ರಾಜ್ಯ ಮಟ್ಟದಲ್ಲಿ ಕರೆದು ಸನ್ಮಾನ ಮಾಡಿ ಪ್ರಶಸ್ತಿಯನ್ನು ಇಟ್ಟು ಗೌರವಿಸ್ತಕ್ಕಂಥ ಕೆಲಸ ಕೂಡ ಅವ್ರು ಮಾಡಿದ್ದಾರೆ. ಇಂಥ ಕೆಲಸವನ್ನು ನಮ್ಮ ತಾತನವರು ಯಾವಾಗಲೂ ಕೂಡ ಅತ್ಯಂತ ಶ್ರದ್ಧೆ ಪೂರ್ವಕವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಬೇಕಾದಂತಹ ಸಹಾಯ ಸಹಕಾರ ಕೂಡ ನಾವು ಯಾವಾಗಲೂ ಕೂಡ ಕೊಡ್ಲಿಕ್ಕೆ ನಾವು ಕೂಡ ರೆಡಿಯಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಗಾನಶ್ರೀಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿ, ಒಂದು ಮಾತು ಹೇಳಿಕ್ ಇಷ್ಟಪಡ್ತೀನಿ ಕೊನೆಯದಾಗಿ, ಏನಂತಂದ್ರೆ ಹೆಣ್ಮಕ್ಳ ಬಗ್ಗೆ, ಹೆಣ್ಮಗುನ ಬಗ್ಗೆ ಒಂದೇನಂದ್ರೆ ಗಂಡ್ ಮಕ್ಳು ನಮ್ಗೆಲ್ಲರಿಗೂ ಗೊತ್ತಿದೆ. ಏನಂದ್ರೆ ಸಾಮಾನ್ಯವಾಗಿ ಆ ತಂದೆ ಆಸ್ತಿಗಾಗಿ ಯಾವಾಗ್ಲೂ ಅವ್ರದ್ದು ಏನೋ ಗು-, ಆ, ಏನೋ ಒಂದು ಗುರಿ ಅಥವಾ ಒಂದು ಆಸೆ ಇಟ್ಕೊಂಡಿರ್ತಾರೆ. ಆದ್ರೆ ಹೆಣ್ಮಕ್ಳು ಹಂಗಲ್ಲ, ಯಾವಾಗಲೂ ತಂದೆ ತಾಯಿ ಪೇರೆಂಟ್ಸ್ ನ ಒಂದು ಯೋಗಕ್ಷೇಮ ಬಗ್ಗೆ ಬಹಳ ಕಾಳಜಿ ಇರುತ್ತೆ. ಎಲ್ಲೇ ಇದ್ರು ಕೂಡ ಅವರು ಆ ತಂದೆ ತಾಯಿ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದಾರೆ. ಗಂಡ್ ಮಕ್ಳಷ್ಟು ಇದ್ರಲ್ಲ, ಹೆಣ್ಮಕ್ಳು ಬಹಳ ಇದಿರ್ತಾರೆ ಅಂತ ಮುದ್ದಿನ ಮಗಳು ನಮ್ಮ ಗಾನಶ್ರೀ ಮುಂದಿನ ದಿನಗಳಲ್ಲಿ ಅವ್ರದ್ದು ಭವಿಷ್ಯ ಉತ್ತಮವಾಗಿರ್ತಕ್ಕಂಥದ್ದಾಗ್ಲಿ ಅಂತಕ್ಕಂಥ ವಿಚಾರನ ಹೇಳಿ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ.
ಮತ್ತೊಮ್ಮೆ ಮುಖ್ಯಾಂಶಗಳು. ಮಹಿಳಾ ವೈದ್ಯರ ಸೇವೆ ಅನನ್ಯ ಡಾಕ್ಟರ್ ನಾಗರಾಜ್ ಕಾಟ್ವಾ. ವಿಶ್ವ ಕ್ಯಾನ್ಸರ್ ದಿನಾಚರಣೆಯ ಕಾರ್ಯಾಗಾರ. ಎಲೆಮರೆಕಾಯಿ ಪ್ರತಿಭೆಗಳನ್ನು ಗುರುತಿಸುವ ಕೆಲಸ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡುತ್ತಿದೆ ದೇವೇಂದ್ರಮ್ಮ. ಒಳಬಳ್ಳಾರಿ ಗಿಣಿವಾರ ಡೆಂಗ್ಯೂ ನಿಯಂತ್ರಣಕ್ಕಾಗಿ ಜನರಲ್ಲಿ ಜಾಗೃತಿ. ಹೆತ್ತವರು ಮಕ್ಕಳಿಗೆ ಸಂಸ್ಕೃತಿ, ಸಂಸ್ಕಾರ, ಪೂಜನೀಯ ಭಾವನೆ ಕಲಿಸಬೇಕು ವೆಂಕಟೇಶ್ ನಾಯಕ್ ರಾಗಲಪರ್ವಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.